ಕಾಡಿನಲ್ಲಿ ಆಗ ತಾನೇ ಜನಿಸಿದ ಎರಡು ಗಿಳಿ ಮರಿಗಳು ತನ್ನ ತಾಯಿಯನ್ನು ಕಳೆದುಕೊಂಡು ಎರಡೂ ಸಹ ಬೇರೆ ಬೇರೆಯ ಜಾಗದಲ್ಲಿ ಆಕ್ರಂದಿಸುತ್ತಿದ್ದವು. ಅದೇ ಸಮಯಕ್ಕೆ ಆ ದಾರಿಯಲ್ಲಿ ಋಷಿ ಮುನಿಯೊಬ್ಬರು ಹಾದು ಹೋಗುವಾಗ ಅವರ ಕಣ್ಣಿಗೆ ಬಿದ್ದ ಮರಿ ಗಿಳಿಯನ್ನು ನೋಡಿ ಮರುಕಗೊಂಡು ಅದನ್ನು ಹಾಗೆಯೇ ಎತ್ತಿಕೊಂಡು ತಮ್ಮ ಆಶ್ರಮಕ್ಕೆ ತೆರಳಿ ಸಾಕಲು ಮುಂದಾಗುತ್ತಾರೆ. ನಂತರ ಅದೇ ಹಾದಿಯ ಮುಖಾಂತರದಲ್ಲಿ ಒಬ್ಬ ಕಟುಕ, ಮಾಂಸ ಕಡಿಯುವವ, ಬೇಟೆಯನ್ನು ಹೊತ್ತೊಯ್ಯುತ್ತಿರುವಾಗ ಇವನ ಕಣ್ಣಿಗೆ ಆ ಇನ್ನೊಂದು ಗಿಳಿ ಮರಿ ಕಾಣಿಸುತ್ತದೆ ಮತ್ತು ಅವನು ಅದನ್ನು ಎತ್ತಿಕೊಂಡು ತನ್ನ ಮನೆಗೆ ಹೊತ್ತೊಯ್ಯುತ್ತಾನೆ. ಹೀಗೆ ದಿನಗಳು ಕಳೆದಂತೆ ಆ ಎರಡೂ ಗಿಳಿ ಮರಿಗಳು ಬೆಳೆದು ದೊಡ್ಡದಾಗಿರುತ್ತವೆ ಮತ್ತು ಋಷಿಮುನಿಗಳು ಹಾಗೂ ಆ ಕಟುಕನು ಆ ಗಿಳಿ ಮರಿಗಳಿಗೆ ಮಾತುಗಳನ್ನು ಸಹ ಕಲಿಸಿಕೊಟ್ಟಿರುತ್ತಾರೆ. ಅದು ಈ ರೀತಿಯಲ್ಲಿರುತ್ತದೆ. ಋಷಿ ಮುನಿಗಳ ಹತ್ತಿರ ಬೆಳೆದ ಗಿಳಿಗೆ ಮುನಿಗಳು ಒಳ್ಳೆಯ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಹಾಗೂ ಮನೆಗೆ ಬಂದ ಅತಿಥಿಗಳನ್ನು ಯಾವ ರೀತಿಯಲ್ಲಿ ಸ್ವಾಗತಿಸಿ ಮಾತನಾಡಿಸಬೇಕೆಂದು ಹಾಗೂ ಬಗೆ ಬಗೆಯ ವಿದ್ಯೆಯನ್ನು ಧಾರೆ ಎರೆದಿರುತ್ತಾರೆ. ಅದೇ ರೀತಿಯಲ್ಲಿ ಇನ್ನು ಕಟುಕನೊಟ್ಟಿಗೆ ಬೆಳೆದ ಗಿಳಿಗೆ ಆ ಕಟುಕನು ತನ್ನ ಮಾಂಸದ ವ್ಯಾಪಾರವನ್ನು ಯಾವ ರೀತಿಯಲ್ಲಿ ಮಾಡಬೇಕು ಹಾಗೂ ಬಂದ ಗಿರಾಕಿಗಳಿಗೆ ಯಾವ ರೀತಿಯಲ್ಲಿ ಮಾತನಾಡಿಸಬೇಕೆಂದು ಹೇಳಿಕೊಟ್ಟಿರುತ್ತಾನೆ. ಹೀಗೆ ಒಂದಿನ ಕಟುಕನ ಅಂಗಡಿಯ ಮುಂದೆ ಒಬ್ಬ ವ್ಯಕ್ತಿಯು ಹಾದು ಹೋಗುತ್ತಿರುವಾಗ ಅಂಗಡಿಯಲ್ಲಿದ್ದ ಗಿಳಿಯು ಈ ರೀತಿ ಹೇಳುತ್ತಿರುತ್ತದೆ, ಹಿಡಿ, ಕಡಿ, ಬಡಿ, ಹೊಡಿ. ಹೀಗೆ ಕಟುಗ ಮಾತನಾಡುವ ಶೈಲಿಯಲ್ಲಿಯೇ ಗುನುಗುತ್ತಾ ಇರುತ್ತದೆ ಆ ಕಟುಗ ಬೆಳೆಸಿದ ಗಿಳಿಮರಿ. ಅದೇ ರೀತಿ ಅದೇ ವ್ಯಕ್ತಿಯು ಆ ದಾರಿಯಲ್ಲಿ ಮುಂದೆ ಸಾಗುತ್ತಾ, ಏನಪ್ಪಾ ಗಿಳಿ ಈ ತರಹ ಎಷ್ಟೊಂದು ಸಂಸ್ಕೃತಿಯಿಲ್ಲದೆ ಮಾತನಾಡುತ್ತದೆ ಅಲ್ಲ, ತನ್ನ ಜಾತಿಗೆ ತಾನೇ ಅವಮಾನ ಮಾಡಿಕೊಳ್ಳುವ ಹಾಗೆ ಹೀಗೆ ಎಂದು ಗೊಣಗುತ್ತಾ ಮುಂದೆ ಹೋದಾಗ ಆ ಋಷಿಮುನಿಯ ಆಶ್ರಮ ಸಿಗುತ್ತದೆ. ಮುನಿಗಳು ಸಾಕಿದ ಗಿಳಿ ಮರಿಯು ಈ ವ್ಯಕ್ತಿಯನ್ನು ನೋಡಿ, ಬನ್ನಿ ಸ್ವಾಮಿ, ಕುಳಿತುಕೊಳ್ಳಿ, ಕುಡಿಯಲು ನೀರು ತಗೊಳ್ಳಿ, ದಣಿದಿರಬೇಕು. ಇನ್ನೂ ಹತ್ತು ಬಗೆಯ ಒಳ್ಳೆಯ ಸಂಸ್ಕಾರಯುತ ಮಾತುಗಳನ್ನಾಡುವುದನ್ನು ನೋಡಿ ಆ ವ್ಯಕ್ತಿಗೆ ಆಶ್ಚರ್ಯವಾಗುತ್ತದೆ. ಮತ್ತು ಆ ವ್ಯಕ್ತಿ ಅಂದುಕೊಳ್ತಾನೆ, ಹಿಂದೆ ನೋಡಿದ್ದ ಕಟುಕನ ಅಂಗಡಿಯಲ್ಲಿನ ಗಿಳಿಗೂ ಮತ್ತು ಮುನಿಗಳ ಆಶ್ರಮದಲ್ಲಿ ಬೆಳೆದ ಗಿಳಿಗೂ ಎಷ್ಟೊಂದು ವ್ಯತ್ಯಾಸವಿದೆಯಲ್ಲ ಎಂದು ತನ್ನನ್ನೇ ತಾನು ಮನವರಿಕೆ ಮಾಡಿಕೊಂಡು ಮುನ್ನಡೆಯುತ್ತಾನೆ. ನೀತಿ ಕತೆಗಳು ಹೇಳೋಕೆ ಕೇಳೋಕೆ ಎಷ್ಟು ಚೆಂದವೆನಿಸುತ್ತವೆ ಅಲ್ವಾ? ಅವುಗಳನ್ನು ನಾವು ನೀವುಗಳು ನಮ್ಮಗಳ ಜೀವನದಲ್ಲಿ ಅಳವಡಿಸಿಕೊಂಡರೆ ಎಷ್ಟು ಮಹತ್ವವಾಗಿ ನಮ್ಮಗಳ ಜೀವನ ಸಾಗುತ್ತದೆ ನಿಜ ತಾನೇ?